ತಂಬಾಕು ಒಂದು ಹದಿನೈದು
ಏನು ರೇಟ್ ಹೇಳಿರಿ? ಬಾಯ್ಲಿ ಹೆಂಗದವ ರೀ?
ಕಡಿಯಲ್ಲ ರೀ.
ಫೈನಲ್ ಕೊಡೋದ್ರಿ?
ಒಂದು ಆರು ಕೊಡ್ತೀವಿ.
ಒಂದು ಲಕ್ಷ ಆದ್ರೆ ಕೊಡ್ತೀರಿ. ಮತ್ತು ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ತೇಳು ರೀ, ನಲ್ವತ್ತೇಳು, ತೊಂಬತ್ನಾಲ್ಕು, ಹನ್ನೆರಡು, ತೊಂಬತ್ತಾರು.
ಎಂಬತ್ತೇಳು ನಲ್ವತ್ತೇಳು ತೊಂಬತ್ನಾಲ್ಕು ಹನ್ನೆರಡು ತೊಂಬತ್ತಾರು. ಒಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ಅದ ಬೇಕಾದ್ರೆ.
ಹಾಂ ರೀ, ಹ್ಞೂ ರೀ. ಎರಡು ಕಡೆ ಅದಾವ, ಒಪ್ಪಟ್ಟೆ ಅದಾವ ರೀ?
ಒಪ್ಪಟ್ಟೆ ಅದ ರೀ.
ಒಪ್ಪಟ್ಟೆ. ಈಗ ಹೆಂಗೆ ಅದಾವ ಹಂಗೆ.
ಹ್ಞೂ ರೀ. ಗಾಡಕ್ಕೆ ಐತೆ ನೋಡಿ, ಬೇಕಾದ್ರೆ ಎಡ್ಕೊಂಡ್ರಿ.
ಯಾವ್ದು ಆ ಕಡೆ ಅಲ್ರಿ?
ಈ ಕಡೆ ಈ ಕಡೆ
ಇದು ರೀ ಹೊಡೆದಿರಿ ಒಮ್ಮೆ ರೀ?
ಹಾಕಿದ್ರೆ
ಹ್ಞೂ ರೀ. ಪ್ರೈಸ್ ಆಗೈತೆ ರೀ?
ಇಲ್ಲ
ಇನ್ನೂ ಮಾಡಿಲ್ಲ. ಒಟ್ಟು ಸ್ಪೀಡ್ ಐತೆ.
ಹಾಂ ಆಯ್ತು ರೀ.
ಹ್ಞೂ ರೀ. ನೋಡಿರಿ, ಇದೊಂದು ಎಡಕ್ಕೆ ಐತಲ್ಲ ರೀ ಅದು?
ಹಾಂ ಎಡಕ್ಕೆ ನೋಡ್ರಿ.
ಎಡಕಿಲ್ದು ಗಾಡಕ್ಕೆ ಐತೆ ಅಂತ ನೋಡ್ರಿ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡಿರಿ ಅಣ್ಣವ್ರಿಗೆ.
ನಾನು ಒಟ್ಟು ಹಾಕಿಲ್ಲ, ಅದು ತಂದಿನ ತಂದಿನ ಒಂದು ನಾಲ್ಕು ಹಾಕಿಲ್ಲ ಅದು.
ಗಾಡಕ್ಕೆ ಐತ್ರಿ ಇದು?
ಐತ್ರಿ.
ಹಾಂ ಹಾಂ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡಿರಿ ಅಣ್ಣವ್ರ. ಗಾಡಕ್ಕೆ ಐತಂತ, ಇದು ಸ್ಪೀಡ್ ಐತಂತ ನೋಡಿರಿ. ಇವರು ಕಡೆ ವಿಡಿಯೋ ಪಡೆಯೋ ಇರ್ತಾವೆ, ಬೇಕಾದ್ರೆ ಹಾಕಿಸ್ಕೊರಿ. ಸ್ಪೀಡ್ ಇದ್ದರೆ ಯಾರಾದ್ರೂ ಖರೀದಿ ಮಾಡಿಕೊಡ್ರಿ. ಇಲ್ಲೇ ಸಂಬಾಪುರದ್ದು ಅಂತ. ಚಂದ್ರ ಏಟಕ್ಕಾದಪ್ಪ? ಎಪ್ಪತ್ತೆರಡು ಸಾವಿರ ರೀ. ನೀವು ತೊಗೊಂಡ್ರಿ? ಯಾವ ಊರು ರೀ? ನರೇಗಲ್. ರೈತರ? ಚಲೋ ಅದಾವು ಕರ್ರಿ.
ನಮಸ್ಕಾರ ರೀ ಅಣ್ಣ.
ಏನು ರೇಟ್ ಹೇಳಿರಿ ಇವಕ್ಕ?
ಇವಕ್ಕೊಂದು ಮೂವತ್ತೈದು ಹೇಳಿದ್ರಿ.
ಒಂದು ಲಕ್ಷ ಮೂವತ್ತೈದು ಸಾವಿರ. ಜವಾರಿ ಅಲ್ರಿ?
ಹ್ಞೂ ರೀ, ಜವಾರಿ ಕಡಿಯಲ್ರಿ.
ಬಾಯ್ಲಿ ಹೆಂಗದವು ರೀ? ಎರಡು ಕಡೆ ಅಲ್ರಿ. ಫೈನಲ್ ಕೊಡುದ್ರಿ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತಾರು ಕೊಡ್ತೀರಿ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಏಳು ಜೋಡಿ.
ಏಳು ಜೋಡಿ ಅದಾವಲ್ಲ ರೀ. ಈ ಜೋಡಿಗೆ ಏನು ಹೇಳಿರಿ?
ಇವ ಒಂದು ಇಪ್ಪತ್ತೆಂಟು ರೀ.
ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ. ಬಾಯ್ಲಿ ಹೆಂಗದವು ರೀ?
ಆರಲ್ಲ ಕಡಿಯಲ್ಲ.
ಆರಲ್ಲ ಕಡೆಯಲ್ಲ. ಫೈನಲ್ ಕೊಡುದ್ರಿ?
ಒಂದು ಹದಿನೈದು ರೀ.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಇದು ಒಂಟಿಗೆ ಐತ್ರಿ?
ಹಾಂ ರೀ, ಇದು ಒಂಟ್ಲಿ ನೋಡ್ರಿ ಹಳ್ಳಿ ಕಡಿಯಲ್ಲ ರೀ.
ಬಾಯ್ಲಿ ಹೆಂಗೈತ್ರಿ ಇದು? ಕಡೆಯಲ್ಲ. ಏನು ರೇಟ್ ಹೇಳಿರಿ?
ಇದಕ್ಕೆ ಎಪ್ಪತ್ತೈದು ಹೇಳ್ತೇವೆ ರೀ.
ಎಪ್ಪತ್ತೈದು. ಫೈನಲ್ ಕೊಡೋದ್ರಿ?
ಅರವತ್ತು ರೀ.
ಅರವತ್ತು ಬಂದ್ರೆ ಕೊಡ್ತೀರಿ. ಈ ಜೋಡಿ ಏನು ಹೇಳಿರಿ?
ಒಂದು ನಲ್ವತ್ತೈದು.
ಒಂದು ಲಕ್ಷ ನಲ್ವತ್ತೈದು ಸಾವಿರ. ಬಾಯ್ಲಿ ಹೆಂಗದವು ರೀ?
ಕಡಿಯಲ್ಲ ರೀ.
ಕಡೆಯಲ್ಲ. ಫೈನಲ್ ಕೊಡೋದ್ರಿ?
ಒಂದು ಇಪ್ಪತ್ತೈದು ರೀ.
ಒಂದು. ಇವು ಹೆಂಗದವು ರೀ ಬಾಯ್ಲೆ?
ನಾಲ್ಕಲ್ಲ ನೋಡ್ರಿ.
ಎರಡು ನಾಲ್ಕು ನಾಲ್ಕಲ್ಲ ರೀ.
ಹ್ಞೂ ರೀ.
ಏನು ರೇಟ್ ಹೇಳಿರಿ?
ಈಗ ಒಂದು ಇಪ್ಪತ್ತೈದು ರೀ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಒಂದು ಹತ್ತು ರೀ.
ಒಂದು ಹತ್ತು. ಈ ಜೋಡಿ ಏನು ಹೇಳಿರಿ?
ಇವು ಒಂದು ಹದಿನೈದು ಹೇಳ್ತೀವಿ.
ಒಂದು ಲಕ್ಷ ಹದಿನೈದು ಸಾವಿರ. ಫೈನಲ್ ಕೊಡೋದ್ರಿ?
ಒಂದು ಆರು
ಒಂದಾದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವು ರೀ?
ಕಡಿಯಲ್ಲ ರೀ.
ಕಡೆಯಲ್ಲ ಅಲ್ರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಹದಿನೈದು
ಒಂದು ಎಷ್ಟು ಕೊಟ್ಟೈತಿ ಇದು? ಹದಿನಾರು ರೀ.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು. ಇಲ್ಲೊಂದು.
ಹ್ಞೂ ರೀ.
ಹಾಕಾಗಿಲ್ಲ ಎಲ್ಲ ಅದು ಏಟ್ರ ಹೋಲಿ.
ಈ ಜೋಡಿಗೆ ಏನು ಹೇಳಿರಿ?
ಇವು ಒಂದು ಇಪ್ಪತ್ತು ಹೇಳ್ತವೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ ಇವು?
ಕಡಿಯಲ್ಲ.
ಕಡೆಯಲ್ಲ. ಫೈನಲ್ ಕೊಡೋದ್ರಿ?
ಇವು ಒಂದು ಐದು.
ಒಂದು ಲಕ್ಷ ಐದು ಸಾವಿರ ಆದ್ರೆ ಬಿಡ್ತೀರಿ. ಬಿಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಹಾಂ. ಮತ್ತು ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ರೀ.
ಹದಿನಾರು ರೀ.
ಹದಿನಾರು.
ಜೀರೋ ಮೂರು.
ಜೀರೋ ಮೂರು.
ಎಂಬತ್ತೊಂದು.
ಎಂಬತ್ತೊಂದು.
ಎಪ್ಪತ್ತೈದು.
ಎಪ್ಪತ್ತೈದು. ಓಕೆ ರೀ. ಅಣ್ಣ ನಮಸ್ಕಾರ ರೀ. ಯಾವ ಊರ್ಲಿಂದ ಬಂದಿದ್ರಿ? ಹ್ಞೂ, ತೊಗೊಂಡ್ರೆ ಎಷ್ಟು ಬತ್ರಿ? ಅರವತ್ತು ಸಾವಿರ. ಬಾಯ್ಲಿ ಹೆಂಗೈತ್ರಿ ಇದು? ಹ್ಞೂ, ಅಣ್ಣವ್ರು ಕೊಡ್ಸಿದ್ರಿ? ಹ್ಞೂ, ನೀವು ಕೊಡ್ಸಿದ್ರಿ? ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ. Six three six zero eight nine nine five nine five. Okay ರೀ. ಗುಡ್. ನೋಡ್ರಿ, ಅಣ್ಣವ್ರ ಹೂವಿನ ಹಡಗಲಿ ಅಂತ ಬಂದಿದ್ರೆ ವ್ಯಾಪಾರ ಮುಗಿಸ್ಕೊಂಡ್ರಿ. ನಮ್ಮ ಗದಗ ಜಾನುವಾರು ಮಾರ್ಕೆಟ್ನೊಳಗೆ ಒಳ್ಳೆ ಓರಿ ಐತಿ ನೋಡ್ರಿ.
ನೋಡಿ ಚಲೋ ಐತಲ್ಲ.
ಹಾಂ, ಅಂತ ಬಂದಿರಿ ಹೂವಿನ ಹಡಗಲಿ ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಾ? ನಿಮ್ದೇನ ಮುಂಡ್ರಿಗ್ಲಿಂತ ಬಂದಿರಾ? ಏನು ಅನ್ಸುತ್ತೆ ರೀ ಮಾರ್ಕೆಟ? ಚಲೋ ಐತಲ್ರಿ? ಹಾಂ ಹಾಂ ರೀ. ಎತ್ತುಗಳು ನೋಡಿದ್ರಾ? ತೊಗೊಂಡ್ರಿ ಏನೂ ಇಲ್ಲ? ತೊಗೊಳ ಅಂತೀರಿ? ಹಾಂ ಹ್ಞೂ ರೀ, ಸರಿ, ಓಕೆ ರೀ. ಯಾವ್ರದ್ದು ರೀ?
ಮಾತಾಡ್ರಿ ಅಲ್ಲಿ.
ನಾರಾಯಣಪುರ ನಾರಾಯಣಪುರ.
ನಾರಾಯಣಪುರ. ಏನು ರೇಟ್ ಹೇಳಿರಿ ಇವಕ್ಕ?
ಇವು ಎರಡು ಕೂಡಿ ಐವತ್ತು ಸಾವಿರ ಹೇಳಿವ್ರಿ.
ಎರಡು ಮನೆ ಮನೆಗೆ ಹುಟ್ಟಿದ್ವನ್ರಿ?
ಮನೆ ಹುಟ್ಟಿದ್ದು.
ಮನೆಗೆ ಹುಟ್ಟಿದ್ವಲ್ರಿ. ಬಾಯ್ಲಿ ಹೆಂಗದವ್ ರೀ?
ಎರಡಲ್ಲಿ.
ಎರಡಲ್ಲ ಅದಾವ ರೀ.
ಹ್ಞೂ,
ಹುಡಕ್ಕೆ ರೂಢಿ ಮಾಡಿರಿ ಏನಿಲ್ಲ?
ಸ್ವಲ್ಪ ರೂಢ ಮಾಡೀವ್ರಿ ಅದು.
ಸ್ವಲ್ಪ ರೂಢ ನಗವಾರಿ ಮಾಡಿರಿ.
ನಾಗವ್ರಿ ಮಾಡೀವಿ.
ಹ್ಞೂ ಹ್ಞೂ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ಐವತ್ತು ಬಂದ್ರೆ ಬಿಡೋದು ರೀ.
ಐವತ್ತು ಬಂದ್ರೆ ಒಟ್ಟು ಒಟ್ಟು ಹೆಚ್ಚು ಕಮ್ಮಿ ಸ್ವಲ್ಪ ವ್ಯಾಪಾರ ಏನ ಹೇಳೋದು ಐವತ್ತು ಕೊಡೋದು ಐವತ್ತು.
ಹಾಂ ಯಾರಿವ? ಹ್ಞೂ, ಅರವತ್ತು ಹೇಳೋದು ರೀ, ಐವತ್ತು ಬಂದ್ರೆ ಬಿಡು.
ಹ್ಞೂ ರೀ ಹ್ಞೂ ರೀ. ಹಾಂ, ಐವತ್ತು ಬಂದ್ರೆ ಬಿಡ್ತೀರಿ. ಹಾಂ ಹಾಂ.
ಹ್ಞೂ,
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಅರವತ್ತ್ಮೂರು
ಅರವತ್ತ್ಮೂರು
ಡಬಲ್ ಆರು ಜೀರೋ ಏಳು ಇಪ್ಪತ್ತು ಐವತ್ತೈದು.
ಡಬಲ್ ಆರು ಜೀರೋ ಏಳು ಇಪ್ಪತ್ತು ಐವತ್ತೈದು ಅಲ್ರಿ?
ಹ್ಞೂ ಹ್ಞೂ, ನಾರಾಯಣಪುರ.
ಕೊಟ್ಟುಂಚಿಗೆ ಅಂದಿರಲ್ಲ? ನಾರಾಯಣಪುರ. ಅಲ್ಲೇ ಕೊಟ್ಟುಂಚಿಗೆ ಹತ್ರ ನಾರಾಯಣಪುರ ಬರ್ತೈತೆ, ಸಮೀಪ ಆಗತ್ತೆ ರೀ.
ಹ್ಞೂ ಹ್ಞೂ,
ಹ್ಞೂ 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 ಎಲ್ಲ ಐದು ಪೈದು ಏನಿಲ್ಲ ರೀ?
ಇಲ್ಲ ಇಲ್ಲ,
ಹಾಂ ಹಾಂ. ಓಯ್ ಏ ನೋಡ್ರಿ, ಎರಡು ಎರಡು ಆಗ್ಯಾವಲ್ಲ ರೀ ಎರಡು? ಹ್ಞೂ
ಸ್ವಲ್ಪ ಇದು ಸ್ವಲ್ಪ ಇನ್ನೂ.
ಅಲ್ಲ, ಈಗ ಕೆಡವ ಕೆಡವ ಒಂದೈತ್ರಿ ಇದು. ಎರಡಲ್ಲ ಆಗೈತೆ ರೀ ಪೂರ್ತಿ.
ಹ್ಞೂ ರೀ,
ಹ್ಞೂ ರೀ. ಇದು ಎರಡಲ್ಲ ಈಗ ಕೆಡವಾಕ ಬಂದೈತ್ರಿ ಇದು. ಐದು ಪೈದು ಏನಿಲ್ಲ ರೀ?
ಇಲ್ಲ ಇಲ್ಲ, ಆಯೋದಿಲ್ಲ, ಸಪೆ ಅದಾವ ರೀ.
ಸಭ್ಯ ಅದಾವ ರೀ. ನೋಡ್ರಿ ನೋಡ್ರಿ, ಯಾರಾದ್ರೂ ಸ ನಗವಾರಿ ಸ್ವಲ್ಪ ರೂಢಿ ಮಾಡಿರಿ.
ನಾಗೋ ಇದು ಮಾಡೀವಿ, ನಾಗ ಇಟ್ಟಿವಿ.
ಹ್ಞೂ ರೀ ಹ್ಞೂ ರೀ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡ್ರಿ ಅನ್ನೋರಿಗೆ. ನಾರಾಯಣಪುರದ್ದು ಅಂತ ನೋಡ್ರಿ ಇವು. ಒಳ್ಳೆ ಕಿಲಾರಿ ಜಾತಿ ಅಲ್ರಿ ಅದು?
ಅಣ್ಣಾರ ಯಾವ್ದು ರೀ ಇವು?
ಇಬ್ರಾಂಪುರ್ ರೀ.
ಇಬ್ರಾಂಪುರ. ಏನು ರೇಟ್ ಹೇಳಿರಿ?
ತೊಂಬತ್ತು ಸಾವಿರ ರೀ.
ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು ಎಂಬತ್ತೈದು ಬಂದು ಕೊಡ್ತೇವೆ ರೀ.
ಎಂಬತ್ತೈದು ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ?
ಬಾಯಲ್ಲಿ ಹೊಸ ಬಾಯ್ದವ್ರಿ.
ಹೊಸ ಬಾಯ್ ರೀ. ಉಡಕ್ಕೆ ಎರಡು ಕಡೆ ಗ್ಯಾರಂಟಿ ಅದಾವ್ರಿ?
ಹಾಂ, ಇದು ಬಲಕ್ ರೀ, ಇದು ಎಡಕ್ಕೆ.
ಹಿಂಗೆ ಹೆಂಗದಾವ ಹಂಗಾರೆ ರೀ.
ಹಾಂ,
ಹಾಂ ಹಾಂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾ.
ತೊಂಬತ್ತೇಳು ರೀ, ಮೂವತ್ತೊಂದು, ಐವತ್ತೊಂಬತ್ತು, ನಲ್ವತ್ತೆರಡು, ನಲ್ವತ್ತೊಂಬತ್ತು ರೀ.
ತೊಂಬತ್ತೇಳು ಮೂವತ್ತೊಂದು ಐವತ್ತೊಂಬತ್ತು ನಲ್ವತ್ತೆರಡು ನಲ್ವತ್ತೊಂಬತ್ತು. ರೈತರಲ್ರ?
ಹಾಂ, ರೈತ್ರಿ.
ನೋಡಿರಿ, ಒಳ್ಳೆ ಎತ್ತುಗಳದು ರೈತರು. ಯಾರಾದ್ರೂ ಬೇಕಾದ್ರೆ ಕರೆ ಮಾಡಿರಿ. ಅನ್ನೋರ್ ನಂಬರ್ ಐತಿ ಇದ್ರೊಳಗೆ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ ಅಂತಾರೆ.
ಬಿಡೋಣಪ್ಪ.
ಬಿಡ್ರಿ. ವ್ಯಾಪಾರ ಅಲ್ಲ ನೋಡ್ರಿ. ವ್ಯಾಪಾರ ಆದವ್ರಿ ಏನು? ಆಗ್ಯಾವ್ರಿ ವ್ಯಾಪಾರ? ವ್ಯಾಪಾರ ಆಗ್ಯಾವ್ರಿ? ಇನ್ನೂ ಇಲ್ರಿ. ಏನು ರೇಟ್ ಹೇಳಿರಿ?
ಒಂದು ಹದಿನೈದು
ಒಂದು ಲಕ್ಷ ಹದಿನೈದು ಸಾವಿರ. ಬಾಯ್ಲಿ ಹೆಂಗದವ್ರಿ?
ಹೊಸಬಾಯಿ ರೀ.
ಹೊಸ ಬಾಯ್. ಫೈನಲ್ ಕೊಡೋದ್ರಿ?
ಲಕ್ಷ ಆರು ಕೊಡ್ಬೇಕಂತ ಇಟ್ಟಿವ್ರಿ.
ಒಂದು ಲಕ್ಷ ಆದ್ರೂ ಕೊಡ್ಬೇಕಂತ ಮಾಡಿರಿ. ಮೊಬೈಲ್ ನಂಬರ್ ಏನ ನಿಮ್ಮದು?
ಎಂಬತ್ತೊಂದು ನಲ್ವತ್ತೇಳು ಹನ್ನೊಂದು ಅರವತ್ತೆರಡು ಎಪ್ಪತ್ತೊಂಬತ್ತು.
ಎಂಬತ್ತೊಂದು ನಲ್ವತ್ತೇಳು ಹನ್ನೊಂದು ಅರವತ್ತೆರಡು ಎಪ್ಪತ್ತೊಂಬತ್ತು ಅಲ್ರಿ. ನೋಡ್ರಿ, ಅನ್ನಾರು ಒಳ್ಳೆಯ ಜೋಡಿಗಳದು, ರೈತರ ಕಡೆಲವು. ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತಾರಂತ.
ಹಗ್ಗ ಮಕ್ಕಳ ಹಗ್ಗ ಮಕ್ಕಳ.
ಅನ್ನಾರ ಏನು ರೇಟ್ ಹೇಳಿರಿ ಇವಕ್ಕ?
ತೊಂಬತ್ತು ಹೇಳ್ದೇವ್ರಿ.
ತೊಂಬತ್ತು. ಫೈನಲ್ ಕೊಡುದ್ರಿ?
ತೊಂಬತ್ತೈದು.
ಎಂಬತ್ತೈದು ಆದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ?
ಬಾಯಲ್ಲಿ ಆರಲ್ಲ ಕಡಲ್ಲ ಎರಡು.
ಆರಲ್ಲ ಕಡೆಯಲ್ಲ. ಎಷ್ಟು ಜೋಡಿ ತಂದಿರಿ ಇವತ್ತ? ಏಳು ಜೊತೆ ತಂದಿರಿ.
ಏಳು ರೇಟ್ ಹೇಳು.
ಈ ಜೋಡಿ ಏನು ಹೇಳಿರಿ ಅಣ್ಣ?
ಏ ಬಾರೋ ಮರ.
ಬಾಪ ನೀನೇ ಬಾ.
ಬಾರೋ ಮರ, ನೀನೇ ಹೇಳ.
ಫೋನ್ ನಂಬರ್ ಬರಲ್ಲ.
ಬರೋ ಒಂದು ಇಪ್ಪತ್ತು ಹೇಳ್ದೇವ್ರಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್ಲ ಎರಡು.
ನಾಲ್ಕಲ್ಲ ಎರಡು. ಫೈನಲ್ ಕೊಡೋದ್ರಿ?
ಒಂದು ಲಕ್ಷ ಆರು ಕೊಡ್ತೀರಿ ಬನ್ನಿ.
ಒಂದು ಲಕ್ಷ ಆದ್ರೆ ಕೊಡ್ತೀರಿ. ಹ್ಞೂ ರೀ. ಜಾಸ್ತಿ ಕೊಪ್ಪದಾರಲ್ರಿ?
ಹಾಂ, ಜಾಸ್ತಿ ಕೊಡ್ತಾರೆ.
ಹಾಂ, ಜಾಸ್ತಿ ಬರ್ತದೆ.
ಈ ಜೋಡಿ ಏನು ಹೇಳಿರಿ ಅಣ್ಣ?
ಅವು ಬಂದು ಹೇಳ್ತೀರಿ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಕೊಡೋದ್ರಿ?
ತೊಂಬತ್ತೈದು ಕೊಡ್ತೀವಿ ರೀ.
ಬಾಯ್ಲಿ ಹೆಂಗದವ್ರಿ?
ಎರಡಲ್ಲ ಎರಡು.
ಎರಡು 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 ಅಲ್ಲ. ಹ್ಞೂ ರೀ. ಫೈನಲ್ ಕೊಡೋದು ತೊಂಬತ್ತೈದು ಆದ್ರೆ ಕೊಡ್ತೀರಿ.
ತೊಂಬತ್ತೈದು ಕೊಡ್ತೀವಿ.
ಈ ಜೋಡಿ ರೀ?
ಅವು ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಫೈನಲ್ ಕೊಡೋದ್ರಿ?
ತೊಂಬತ್ತಾರು ಕೊಡ್ತೀರಿ.
ತೊಂಬತ್ತಾದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
Seven nine nine six four three eight two seven eight.
Seven nine nine six four three eight two seven eight. ನೋಡ್ರಿ, ಜಾಸ್ತಿ ಕೊಟ್ಟಿದ್ರು ಅನ್ನೋದು. ಎಷ್ಟು ಜೊತೆ ಕೊಟ್ರಿ ಇವಾಗ?
ಎರಡು ಜೊತೆ ಕೊಡ್ತೀವಿ.
ಎರಡು ಜೊತೆ. ಏನು ರೇಟಿಗೆ ಕೊಟ್ಟಿರಿ?
ಒಂದು ಜೊತೆ ಒಂದು ಇಪ್ಪತ್ತಕ್ಕೆ, ಒಂದು ಜೊತೆ ಒಂದು ಲಕ್ಷ.
ಒಂದು ಲಕ್ಷ ಒಂದು ಒಂದು ಜೊತೆ ಒಂದು ಇಪ್ಪತ್ತಕ್ಕೆ. ಸರಿ, ಓಕೆ ರೀ. ನೋಡ್ರಿ, ಅನ್ನ ಜಾಸ್ತಿ ಕೊಪ್ಪಿದವ್ರು ಇವರು. ಒಳ್ಳೆ ಹೋರಿಗಳು ತೊಂಬರ್ತಾರೆ ಇವತ್ತು ಗದಗ ಜಾತ್ ಮಾರ್ಕೆಟ್ ನಿಮಗೆ ವ್ಯಾಪಾರ ಚುರುಕು ನಡೆದೈತಿ. ಒಳ್ಳೆ ರೇಟೂ ಐತಿ, ಎತ್ತುಗಳು ತಕ್ಕಂಗೆ ರೇಟ್ ಅದಾವು. ಒಂದು ಜೋಡಿ ವ್ಯಾಪಾರ ಮುಗಿದ್ವು, ಎರಡು ಜೋಡಿ ಕೊಟ್ಟರಂತ.
ವ್ಯಾಪಾರ ನಡೆದ ನೋಡ್ರಿ. ಕೊಟ್ರೆ ವ್ಯಾಪಾರ ಆಗ್ಯಾವ ನೋಡ್ರಿ ಇನ್ನ. ನೋಡ್ರಿ, ನಿನ್ನೆ ಮಳೆ ಆಗೈತಿ, ಕೆಸರಾಗೈತಿ ಎಲ್ಲ. ಒಳ್ಳೆ ಹೋರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಏನು ರೇಟ್ ಹೇಳಿ ನಿಮ್ಗೆ?
ಇವಕ್ಕೆ ಎಂಬತ್ತೆಂಟು ಹೇಳೀನಿ.
ಹ್ಞೂ, ಬಾಯ್ಲ್ ಹೆಂಗದವ ರೀ?
ಇದು ನಾಲ್ಕಲ್ಲ, ಅದು ಎರಡಲ್ಲ.
ಅದು ಒಂದು ನಾಲ್ಕಲ್ಲ ಐತಿ, ಅದು ಎರಡಲ್ಲ ಐತಿ. ಫೈನಲ್ ಕೊಡುದು ರೀ?
ಎಂಬತ್ತೈದು ಆದ್ರೆ ಕೊಡು.
ಎಂಬತ್ತೈದು ಆದ್ರೆ ಕೊಡ್ತೀರಿ. ಊಟಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದ.
ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ?
ಎರಡು ಕಡೆಗೆ ಅದ.
ಎರಡು ಕಡೆ ಬರ್ತಾವಲ್ಲ ರೀ. ಬಟ್ಟಿಗೇರಿ ವಲ್ರಿ?
ಬೆಟಗೇರಿ.
ಅದೇ ಖಾತ್ರಿ ಇರ್ತಕ್ಕಂಥ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Seven four triple one zero double five six two.
Seven four triple one zero double five six two ಅಲ್ರಿ? ಓಕೆ ರೀ. ಒಳ್ಳೆ ಸೈಜ್ ಅದಾವ ನೋಡ್ರಿ. ಎರಡು ಕಡೆ ಅದಾವಂತ, ಖಾತ್ರಿ ಅದಾವ ಅಂತ ನೋಡ್ರಿ. ಎರಡಲ್ಲು ನಾಲ್ಕಲ್ಲು ಸೈಜ್. ಯಾವ್ರಲಿಂದ ಬಂದಿರಿ ಏನಾರ? ಕಿತ್ತೂರ ರೀ. ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಾ? ಏನು ಅನ್ಸುತ್ತೆ ರೀ? ಏ ಹೋರಿ ನೋಡಿದ್ರಿ ಏನೇನಿಲ್ಲ? ನೋಡಾವತ್ತೀರಿ? ಹಾಂ ಸರಿ, ಓಕೆ.
ಹತ್ ಬಾ.
ಎಟ್ಟಕ್ಕಾದವು ರೀ ಹೋರಿ? ಒಂದು ಹದಿಮೂರು ರೀ. ಅವರಿಗೆ ಇವತ್ತು ನಾನು ಗದಗ ಜಾನುವಾರು ಮಾರ್ಕೆಟಿಗೆ ಬಂದೀನಿ. ಒಳ್ಳೆ ಜಾನುವಾರು ಮಾರ್ಕೆಟ್ ಸೇರಿದ್ ನೋಡ್ರಿ. ವ್ಯಾಪಾರ ಅದ ಇವತ್ತು.
ಭಾಳ ಚಲೋ ನಡೆದೈತಿ. ಒಳ್ಳೆ ಎತ್ತುಗಳು. ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಮ್ಮಿ ಐತಿ ವ್ಯಾಪಾರ ಇವತ್ತು ಜೋರಾಗಿ ನಡೆದೈತಿ. ಮಳೆ ಬೀಳಿ ಈ ವಾರ ಅತಿಶಯ ಭಾಳ ಪ್ರಮಾಣದೊಳಗೆ ಆಗೈತಿ. ಪೀಕ್ ಅದೆಲ್ಲ ಲಾಸ್ ಆಗೈತಿ.